ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಶುರುವಾಗಿ ಜಸ್ಟ್ 3 ದಿನ ಆಯ್ತಷ್ಟೇ. ಅಷ್ಟರಾಗಲೇ ದೊಡ್ಡ ಮನೆಯಲ್ಲಿ ಪ್ರೇಮ ಗೀತೆ ಶುರುವಾಗಿದೆ. ಪ್ರತಿ ವರ್ಷವೂ ಬಿಗ್ ಬಾಸ್ ಮನೆಯಲ್ಲಿ ಒಂದಲ್ಲ ಒಂದು ಪ್ರೇಮ ಕತೆ ಹುಟ್ಕೊಂಡೇ ಹುಟ್ಕೊಳ್ಳುತ್ತೆ. ಆದ್ರೆ ಈ ಬಾರಿ ಸ್ವಲ್ಪ ಬೇಗನೆ ಶುರುವಾಗಿದೆ. ಇನ್ನೂ ಸರಿಯಾಗಿ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಿಲ್ಲ, ಯಾರು ಏನು ಅನ್ನೋದು ಸಹ ಗೊತ್ತಿಲ್ಲ. ಆದ್ರೂ ಸಹ ಇಬ್ಬರ ನಡುವೆ ಕಣ್ಕಣ್ಣ ಸಲಿಗೆ ಶುರುವಾಗಿದೆ. ಇಬ್ಬರನ್ನ ನೋಡಿ ಇಡೀ ಮನೆಯೇ ಗೇಲಿ ಮಾಡೋದಕ್ಕೆ ಶುರುವಾಗಿದೆ. ಅದು ಬೇರೆ ಯಾರೂ ಅಲ್ಲ, ನಟಿ ishwarya ಹಾಗೂ ನಟ Ranjith. ಇವರಿಬ್ಬರ ಪ್ರೇಮ ಕಾವ್ಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿ ಲವ್ ಸ್ಟೋರಿಗೇನು ಕಮ್ಮಿ ಇರಲ್ಲ ಬಿಡಿ. ಲವ್ ಅನ್ನೋದು ಇದೊಂಥರ ಮಾಮೂಲಿ ಇದ್ದಂಗೆ. ಯಾರ ಮೇಲೆ ಯಾರಿಗೆ ಲವ್ ಆಗುತ್ತೆ, ಯಾರ ಮೇಲೆ ದ್ವೇಷ ಶುರುವಾಗುತ್ತೋ ಹೇಳೋದಿಕ್ಕಾಗಲ್ಲ. ಆದ್ರೆ ಈ ಬಾರಿ ಶುರುವಾಗಿರೋ ಲವ್ ಸ್ಟೋರಿ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗೇ ಇದೆ. ಶನಿ ಧಾರಾವಾಹಿಯಲ್ಲೂ ಸೂರ್ಯ ದೇವನ ಪಾತ್ರ ಮಾಡಿದ ನಟ Ranjith ಬಿಗ್ ಬಾಸ್ ಮನೆಯಲ್ಲಿ ಲವರ್ ಬಾಯ್ ಆಗಿದ್ದಾರೆ. ನಟಿ ishwarya ಮೇಲೆ ಮನಸ್ಸಾದಂತೆ ಕಾಣ್ತಾ ಇದೆ. ಇವರಿಬ್ಬರ ಮಧ್ಯೆ ಕಣ್ಕಣ್ಣ ಸಲುಗೆ ಶುರುವಾಗಿದೆ. ishwarya ಕೇಳಿದ ಪ್ರಶ್ನೆಗಳಿಗೆಲ್ಲ ಉಲ್ಟಾ ಉತ್ತರ ಕೊಡ್ತಿರೋ ನಟ Ranjith, ನಿನಗೆ ಸ್ವರ್ಗ ಬೇಕಾ ನರಕ ಬೇಕಾ ಅಂತ ಕೇಳಿದ್ದಕ್ಕೆ ನೀನೇ ಬೇಕು ಅಂತ ಪ್ರೇಮ ಪ್ರಸ್ತಾಪ ಮಾಡಿದ್ದಾರೆ. ಇಲ್ಲಿಂದಲೇ ಇವರಿಬ್ಬರ ಮಧ್ಯೆ ಏನೋ ಶುರುವಾಗಿದೆ ಅನ್ನೋ ಸುದ್ದಿಯಾಗಿದ್ದು. ಆತ್ಮೀಯರೇ, ishwarya ಮೊದಲೇ ದಂತದ ಗೊಂಬೆಯಂತ ಹುಡುಗಿ, ತಂದೆ ತಾಯಿ ಇಲ್ಲದೆ ಬೆಳೀತಿರೋ ಹೆಣ್ಮಗಳು. ಕಷ್ಟ ಅಂದ್ರೆ ಏನು ಅನ್ನೋದನ್ನ ತುಂಬಾ ನೋಡಿದ್ದಾರೆ. ಬಹುಶಃ ಬಿಗ್ ಬಾಸ್ ಮನೆಯಲ್ಲಿರೋ ಅಷ್ಟು ಜನರಲ್ಲಿ ಇವರಷ್ಟು ಕಷ್ಟವನ್ನ ಯಾರೂ ನೋಡಿಲ್ಲ ಅನ್ಕೋತೀವಿ. ಹೀಗಾಗಿ ಈ ಪ್ರೀತಿ ಪ್ರೇಮದ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯನ್ನೇ ಇಡ್ತಾರೆ. ಆತ್ಮೀಯರೇ, ishwarya ಹಾಗೂ Ranjith ಪ್ರೇಮ ಕಹಾನಿಯ ಇನ್ನೊಂದಿಷ್ಟು ವಿಷಯಗಳನ್ನ ಹೇಳೋದಿಕ್ಕೂ ಮೊದಲು ನಟ Ranjith ಅವರ ಹಿನ್ನೆಲೆ ಏನು ಅನ್ನೋದನ್ನ ಹೇಳಿ ಮುಗಿಸ್ತೀವಿ. ನಟ Ranjith ಒಬ್ಬ ಪ್ರತಿಭಾನ್ವಿತ ಕಲಾವಿದ. ಶನಿ ಧಾರಾವಾಹಿಯಲ್ಲಿ ಸೂರ್ಯ ದೇವನ ಪಾತ್ರ ಮಾಡಿ ಅಪಾರ ಜನಮನ್ನಣೆ ಗಳಿಸಿದ್ರು. ಸುಮಾರು 4-5 ವರ್ಷದ ಹಿಂದೆ ಪ್ರಸಾರ ಆಗ್ತಾ ಇದ್ದ ಶನಿ ಸೀರಿಯಲ್ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿತ್ತು. ಹೀಗಾಗಿ ರಂಜಿತ್ಗೂ ಒಂದೊಳ್ಳೆ ಹೆಸರು ತಂದುಕೊಟ್ಟಿತ್ತು. ಈ ಸೀರಿಯಲ್ ಆದ್ಮೇಲೆ ಮತ್ಯಾವ ಸೀರಿಯಲ್ನಲ್ಲೂ Ranjith ಕಾಣಿಸ್ಕೊಳ್ಳೋದೇ ಇಲ್ಲ. ಕಿರುತೆರೆ ಬಿಟ್ಟು ಸಿನಿಮಾ ಕಡೆ ಮುಖ ಮಾಡಿದ್ರು. ನಿಖಿಲ್ ಕುಮಾರಸ್ವಾಮಿ ನಟಿಸಿದ್ದ ಸೀತಾರಾಮ ಕಲ್ಯಾಣ ಸಿನಿಮಾದಲ್ಲಿ Ranjith ಪ್ರಮುಖ ಪಾತ್ರ ಮಾಡಿದ್ರು. ಬಳಿಕ ಭರಾಟೆ, ಶಿವಾರ್ಜುನ, ಪುನೀತ್ ಅಭಿನಯದ ಜೇಮ್ಸ್ ಸಿನಿಮಾದಲ್ಲೂ Ranjith ನಟಿಸಿದ್ದಾರೆ. ಅಷ್ಟೇ ಅಲ್ಲ, ಒಳ್ಳೆಯ ಕ್ರಿಕೆಟರ್ ಆಗಿರೋ ನಟ Ranjith ಸುದೀಪ್ ಅವರ ಪಕ್ಕಾ ಶಿಷ್ಯ. ಸುದೀಪ್ ನೇತೃತ್ವದಲ್ಲಿ ನಡೆಯೋ ಸಿಸಿಎಲ್ನಲ್ಲಿ ನಟ Ranjith ಇದ್ದೇ ಇರ್ತಾರೆ. ಸುದೀಪ್ ಟೀಮ್ನಲ್ಲಿ ರಂಜಿತ್ಗೆ ಒಂದು ಸ್ಥಾನ ಇದ್ದೇ ಇರುತ್ತೆ. ಹೀಗೆ ಸಿನಿಮಾ ಜೊತೆ ಜೊತೆಗೆ ಕ್ರಿಕೆಟ್ನಲ್ಲೂ ತಮ್ಮನ್ನ ತೊಡಗಿಸಿಕೊಂಡಿರೋ Ranjith ಸುದೀಪ್ ಅವರ ಪಕ್ಕಾ ಶಿಷ್ಯ.
ಈಗ ಲವ್ ವಿಷಯಕ್ಕೆ ಬರೋದಾದ್ರೆ ಬಿಗ್ ಬಾಸ್ನಲ್ಲಿ ಶುರುವಾಗೋ ಲವ್ಗಳಿಗೆ ಯಾವುದೇ ವ್ಯಾರಂಟಿಯೂ ಇಲ್ಲ, ಗ್ಯಾರಂಟಿಯೂ ಇಲ್ಲ. ಬಿಗ್ ಬಾಸ್ ಇರೋವರೆಗೂ ಮಾತ್ರ ಈ ಲವ್ ಗಿವೆಲ್ಲ. ಆಮೇಲೆ ನಾನೊಂದು ತೀರಾ ನೀನೊಂದು ತೀರಾ ಅನ್ನೋರೇ ಜಾಸ್ತಿ. ಆದ್ರೆ ಚಂದನ್ ಶೆಟ್ಟಿ, ನಿವೇದಿತಾ ಗೌಡ ಅಂತವರು ಮಾತ್ರ ಹಸಮಣೆಯನ್ನು ಏರಿದ್ರು. ಆಮೇಲೆ ಏನೆಲ್ಲ ಆಯ್ತು ಅನ್ನೋದು ನಿಮಗ್ ಗೊತ್ತಿರೋ ವಿಷಯವೇ, ಅದನ್ನ ಬಿಡಿಸಿ ಹೇಳೋದಿಕ್ ಹೋಗಲ್ಲ. ಈ ಹಿಂದೆ ರೂಪೇಶ್ ಶೆಟ್ಟಿ ಹಾಗೂ ಸಾನಿಯಾ ಅಯ್ಯರ್ ಕೂಡ ಪ್ರೇಮ ಪಕ್ಷಿಗಳಂತೆ ಇದ್ರು. ಒಬ್ರನ್ನ ಬಿಟ್ಟು ಇನ್ನೊಬ್ರು ಇರೋದೇ ಇಲ್ವೇನೋ ಅನ್ನೋ ತರ ಆಡ್ತಾ ಇದ್ರು. ಆದ್ರೆ ಈಗ ಹೇಗಾಗಿದ್ದಾರೆ ಹೇಳಿ? ನಾನ್ಯಾರೋ ನೀನ್ಯಾರೋ ಅನ್ನೋ ಹಾಗಾಗಿದ್ದಾರೆ. ಅಷ್ಟೇ ಯಾಕೆ, ದೀಪಿಕಾ ದಾಸ್ ಹಾಗೂ ರೂಪೇಶ್ ಶೆಟ್ಟಿ ಕೂಡ ಆತ್ಮೀಯವಾಗಿದ್ರು. ರೂಪೇಶ್ ಮಾತ್ರ ಮನದಲ್ಲಿರೋ ಆಸೆಗಳನ್ನ ಆಗಾಗ ಹೇಳ್ಕೊಳ್ತಿದ್ರು. ಕೊನೆಗೆ ಆಗಿದ್ದೇನು, ದೀಪಿಕಾ ದಾಸ್ ಕುಬೇರನನ್ನ ಮದುವೆಯಾದ್ರು. ಇನ್ನು ದಿವ್ಯಾ ಉರುಡುಗ ಹಾಗೂ ಕೆಪಿ ಅರವಿಂದ್ ವಿಷಯಕ್ಕೆ ಬಂದ್ರೆ ಇವರಿಬ್ಬರ ಮಧ್ಯೆ ಏನಾಗ್ತಾ ಇದೆ ಅನ್ನೋದನ್ನ ಹೇಳೋದಿಕ್ಕೂ ಆಗ್ತಾ ಇಲ್ಲ. ಮದುವೆ ಆಗ್ತಾರೋ ಇಲ್ವೋ ಆ ದೇವರೇ ಬಲ್ಲ. ಆತ್ಮೀಯರೇ, ಹೀಗಾಗಿಯೇ ಈ ಬಿಗ್ ಬಾಸ್ ಲವ್ ಅಂದ್ರೆ ಜನ ಮೂಗ್ ಮುರಿಯೋದು. ಬಿಗ್ ಬಾಸ್ನಲ್ಲಿ ಪ್ರೇಮ ಪಕ್ಷಿಗಳಾಗಿದ್ರೆ ಒಂದಿಷ್ಟು ದಿನ ಇರಬಹುದು ಅಂತ ಕೆಲವರು ಪ್ಲಾನ್ ಸಹ ಮಾಡಿರ್ತಾರೆ. ಯಾಕಂದ್ರೆ ಈ ಪ್ರೇಮ ಪಕ್ಷಿಗಳಿದ್ದಲ್ಲಿ TRP ಚೆನ್ನಾಗಿರುತ್ತೆ. ಹೀಗಾಗಿಯೇ ಪ್ರತಿ ಸೀಸನ್ನಲ್ಲೂ ಲವ್ವರ್ಗಳಿಗೇನೆ ಬೇಡಿಕೆ ಇರೋದು. ಆದ್ರೆ ಈ ಬಾರಿ ishwarya ಹಾಗೂ ನಟ Ranjith ಮಧ್ಯೆ ಪ್ರೀತಿ ಶುರುವಾಗುವಂತೆ ಕಾಣ್ತಾ ಇದೆ. ಆದ್ರೆ ishwarya ತುಂಬಾನೇ ಕಷ್ಟ ನೋಡಿ ಬಂದ ಹೆಣ್ಮಗಳು. ಹೀಗಾಗಿ ಈ ಪ್ರೀತಿಯನ್ನೆಲ್ಲ ನಂಬ್ತಾರಾ ಅನ್ನೋದೇ ಅನುಮಾನ. ನೋಡೋಣ, ಇನ್ನೂ ಬೇಜಾನ್ ಟೈಮ್ ಇದೆ. ನಿಜಕ್ಕೂ ಲವ್ ಶುರುವಾಗುತ್ತಾ, ಇದೆಲ್ಲ ತಮಾಷೆ ಅಂತ ತಮ್ಮ ಆಟ ಶುರು ಮಾಡ್ತಾರಾ ಅನ್ನೋದನ್ನ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.